Davanagere Lok Sabha ಕ್ಷೇತ್ರ ಒಂದು ಕಾಲದಲ್ಲಿ ಕಾಂಗ್ರೆಸ್ನ ಭದ್ರಕೋಟೆಯಾಗಿತ್ತು. ಈಗ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಿಂದಾನು ಕ್ಷೇತ್ರ ಬಿಜೆಪಿಯ ಹಿಡಿತದಲ್ಲಿದೆ. ಆದರೆ ಬಿಜೆಪಿಗೆ ಈ ಬಾರಿ ಕಳೆದ ಬಾರಿಯಷ್ಟು ಸುಲಭವಾಗಿ ಜಯ ಸಿಗಲಾರದು ಅಂತಾನೆ ಹೇಳಲಾಗ್ತಿದೆ. ಇದರ ನಡುವೆನೇ ಅಲ್ಲಿನ ಪ್ರತಿಷ್ಠಿತ ರಾಜಕೀಯ ಕುಟುಂಬಗಳೆರಡರ ಸೊಸೆಯಂದಿರು ಕಣದಲ್ಲಿರುವುದು ವಿಶೇಷ. ಶಾಮನೂರು ಮತ್ತು ಭೀಮಸಮುದ್ರ ಕುಟುಂಬಗಳ ಸೊಸೆಯಂದಿರ ಜಿದ್ದಾಜಿದ್ದಿ ಹೇಗಿದೆ ನೋಡೋಣ. ನಮಸ್ಕಾರ, ಇದು ಲೋಕಸಮರ ವಿಶೇಷ ಸರಣಿ ಕಾರ್ಯಕ್ರಮ. Davanagere ಲೋಕಸಭಾ ಕ್ಷೇತ್ರ ಮೊದಲಿಗೆ ಈ ಕ್ಷೇತ್ರದ ಪ್ರಾಥಮಿಕ ಮಾಹಿತಿಗಳನ್ನ ನೋಡೋದಾದ್ರೆ, ಈ ಕ್ಷೇತ್ರದ ವ್ಯಾಪ್ತಿಯಲ್ಲಿನ ಸಾಕ್ಷರತೆಯ ಪ್ರಮಾಣ ಇರುವುದು ಶೇಕಡ ಅರವತ್ತೇಳು ಪಾಯಿಂಟ್ ಎರಡು ಆರರಷ್ಟು. Davanagere ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿನ ವಿಧಾನಸಭಾ ಕ್ಷೇತ್ರಗಳು ಒಟ್ಟು ಎಂಟು. ಅವುಗಳು ಯಾವ್ದ್ಯಾವ್ದು ಅಂತಂದ್ರೆ ಜಗಳೂರು, ಹರಪನಹಳ್ಳಿ, ಹರಿಹರ, ದಾವಣಗೆರೆ ಉತ್ತರ, ದಾವಣಗೆರೆ ದಕ್ಷಿಣ, ಮಾಯಕೊಂಡ, ಚನ್ನಗಿರಿ ಹಾಗೂ ಹೊನ್ನಾಳಿ. ಆರು ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ ಶಾಸಕರೇ ಇದ್ದಾರೆ. ಒಂದರಲ್ಲಿ ಮಾತ್ರನೇ ಬಿಜೆಪಿ, ಮತ್ತೊಂದರಲ್ಲಿ ಪಕ್ಷೇತರ ಶಾಸಕರಿದ್ದಾರೆ. Davanagere ಲೋಕಸಭಾ ಕ್ಷೇತ್ರದ ಒಟ್ಟು ಮತದಾರರ ಸಂಖ್ಯೆ ಇರೋದು ಹದಿನಾರು ಲಕ್ಷದ ಎಪ್ಪತ್ತೊಂಬತ್ತು ಸಾವಿರದ ಮುನ್ನೂರ ಐವತ್ತೈದು. ಅದರಲ್ಲಿ ಪುರುಷರು ಎಂಟು ಲಕ್ಷದ ಮೂವತ್ತೆಂಟು ಸಾವಿರದ ಐನೂರ ಐವತ್ತೊಂದಾದ್ರೆ ಮಹಿಳೆಯರು ಎಂಟು ಲಕ್ಷದ ನಲವತ್ತು ಸಾವಿರದ ಇನ್ನೂರ ಹನ್ನೆರಡು. ಇತರೆ ಮತದಾರರು ನೂರ ಮೂವತ್ತೆಂಟು, ಸೇವಾ ಮತದಾರರು ನಾನೂರ ಐವತ್ನಾಲ್ಕು. ಇನ್ನು ಜಾತಿವಾರು ಮತದಾರರ ವಿವರ ನೋಡೋದಾದ್ರೆ ಲಿಂಗಾಯತರು ಅತಿ ಹೆಚ್ಚಿರೋದು ನಾಲ್ಕು ಲಕ್ಷದ ಇಪ್ಪತ್ತು ಸಾವಿರ, ಪರಿಶಿಷ್ಟರು ಮೂರು ಲಕ್ಷದ ಇಪ್ಪತ್ತು ಸಾವಿರ, ಪರಿಶಿಷ್ಟ ಪಂಗಡದವರು ಎರಡು ಲಕ್ಷದ ಹತ್ತು ಸಾವಿರ, ಮುಸ್ಲಿಮರು ಎರಡು ಲಕ್ಷದ ಇಪ್ಪತ್ತು ಸಾವಿರ, ಕುರುಬರು ಒಂದು ಲಕ್ಷದ ಎಂಬತ್ತು ಸಾವಿರ, ಇತರರು ಮೂರು ಲಕ್ಷದ ಇಪ್ಪತ್ತೊಂಬತ್ತು ಸಾವಿರ. ಹಿಂದಿನ ಎರಡು ಚುನಾವಣೆಗಳ ಫಲಿತಾಂಶವನ್ನು ಗಮನಿಸೋದಾದ್ರೆ ಎರಡ್ ಸಾವಿರದ ಹತ್ತೊಂಬತ್ತು ಮತ್ತು ಎರಡ್ ಸಾವಿರದ ಹದಿನಾಲ್ಕು ಎರಡೂ ಚುನಾವಣೆಗಳಲ್ಲೂ ಬಿಜೆಪಿಯ ಜಿ ಎಂ ಸಿದ್ದೇಶ್ವರ್ ಗೆಲುವನ್ನು ದಾಖಲಿಸಿದ್ರು. ಹಿಂದಿನ ಚುನಾವಣೆಗಳಲ್ಲಿನ ಮತ ಹಂಚಿಕೆ ವಿವರ ಹೇಗಿತ್ತು ಅಂತ ನೋಡಿದ್ರೆ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಬಿಜೆಪಿಗೆ ಶೇಕಡ ಐವತ್ನಾಲ್ಕು ಪಾಯಿಂಟ್ ಆರು ಆರರಷ್ಟು ಮತ ಸಿಕ್ಕರೆ ಕಾಂಗ್ರೆಸ್ಗೆ ಶೇಕಡ ನಲವತ್ತು ಪಾಯಿಂಟ್ ನಾಲ್ಕು ಆರರಷ್ಟು ಮತ ಸಿಕ್ಕಿತ್ತು. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಬಿಜೆಪಿಗೆ ಶೇಕಡ ನಲವತ್ತಾರು ಪಾಯಿಂಟ್ ಐದು ನಾಲ್ಕರಷ್ಟು ಮತ ಸಿಕ್ಕರೆ ಕಾಂಗ್ರೆಸ್ಗೆ ಶೇಕಡ ನಲವತ್ನಾಲ್ಕು ಪಾಯಿಂಟ್ ಒಂಬತ್ತು ಆರರಷ್ಟು ಮತ ಸಿಕ್ಕಿತ್ತು. ಹಾಲಿ ಬಿಜೆಪಿ ವಶದಲ್ಲಿರುವ Davanagere ಲೋಕಸಭಾ ಕ್ಷೇತ್ರದಲ್ಲಿ ಈವರೆಗೂ ಒಟ್ಟು ಹದಿಮೂರು ಚುನಾವಣೆಗಳು ನಡೆದಿದೆ. ಕಾಂಗ್ರೆಸ್ ಒಟ್ಟು ಏಳು ಚುನಾವಣೆಗಳನ್ನ ಗೆದ್ದಿದ್ದು ಮೊದಲ ಆರು ಚುನಾವಣೆಗಳಲ್ಲಿ ಸತತ ಗೆಲುವು ಸಾಧಿಸಿತು. ಕಾಂಗ್ರೆಸ್ನ ಚನ್ನಯ್ಯ ಒಡೆಯರ್ ಸಾವಿರದ ಒಂಬೈನೂರ ಎಂಬತ್ನಾಲ್ಕು, ಎಂಬತ್ತೊಂಬತ್ತು ಮತ್ತು ತೊಂಬತ್ತೊಂದರಲ್ಲಿ ಸತತ ಮೂರು ಗೆಲುವುಗಳನ್ನ ಕಂಡಿದ್ರು. ಉಳಿದಂತೆ ಕಾಂಗ್ರೆಸ್ನಿಂದ ಕೊಂಡಜ್ಜಿ ಬಸಪ್ಪ, ಟಿವಿ ಚಂದ್ರಶೇಖರಪ್ಪ ಹಾಗೂ ಡಾಕ್ಟರ್ ಶಾಮನೂರು ಶಿವಶಂಕರಪ್ಪ ಒಂದೊಂದು ಅವಧಿಗೆ ಸಂಸದರಾಗಿದ್ರು. ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ ಬಿಜೆಪಿ ಮೊದಲ ಬಾರಿ ಗೆಲುವನ್ನ ಕಾಣ್ತು. ನಂತರದ ಚುನಾವಣೆಯಲ್ಲಿ ಕಾಂಗ್ರೆಸ್ ಗೆದ್ದಿತ್ತು. ಆನಂತರ ತೊಂಬತ್ತೊಂಬತ್ತರಿಂದಲೂ ಐದು ಚುನಾವಣೆಗಳಲ್ಲಿ ಬಿಜೆಪಿನೇ ಸತತ ಗೆಲುವನ್ನ ಸಾಧಿಸಿಕೊಂಡು ಬಂದಿದೆ. ಬಿಜೆಪಿಯಿಂದ ಎರಡು ಬಾರಿ ಜಿ ಮಲ್ಲಿಕಾರ್ಜುನಪ್ಪ ಹಾಗೂ ಅವರ ನಿಧನ ನಂತರ ಅವರ ಪುತ್ರ ಜಿ ಎಂ ಸಿದ್ದೇಶ್ವರ್ ಕಳೆದ ನಾಲ್ಕು ಚುನಾವಣೆಗಳಲ್ಲಿ ಸತತ ಗೆಲುವು ಸಾಧಿಸಿದ್ದಾರೆ.
ಪ್ರಭಾವಿ ಕುಟುಂಬಗಳ ಸೊಸೆಯಂದಿರ ಜಿದ್ದಾಜಿದ್ದಿ. ಕ್ಷೇತ್ರದಲ್ಲಿ ಕಾಂಗ್ರೆಸ್ ಮತ್ತು ಬಿಜೆಪಿ ಎರಡು ಪಕ್ಷಗಳು ಮಹಿಳಾ ಅಭ್ಯರ್ಥಿಗಳಿಗೆ ಈ ಬಾರಿ ಮಣೆ ಹಾಕಿವೆ. ಹಾಲಿ ಸಂಸದ ಜಿಎಂ ಸಿದ್ದೇಶ್ವರ್ ಅವರ ಪತ್ನಿ ಗಾಯತ್ರಿ ಸಿದ್ದೇಶ್ವರ್ ಬಿಜೆಪಿ ಅಭ್ಯರ್ಥಿಯಾದರೆ, ಕಾಂಗ್ರೆಸ್ನಿಂದ ಸಚಿವ ಎಸ್ ಎಸ್ ಮಲ್ಲಿಕಾರ್ಜುನ್ ಅವರ ಪತ್ನಿ ಶಾಸಕ ಶಾಮನೂರು ಶಿವಶಂಕರಪ್ಪ ಅವರ ಸೊಸೆ ಡಾಕ್ಟರ್ ಪ್ರಭಾ ಮಲ್ಲಿಕಾರ್ಜುನ್ ಅವರು ಕಣದಲ್ಲಿದ್ದಾರೆ. ಹೀಗಾಗಿ ಕ್ಷೇತ್ರ ಇದೇ ಮೊದಲ ಬಾರಿಗೆ ಮಹಿಳೆಯರ ನಡುವಿನ ಜಿದ್ದಾಜಿದ್ದಿಯ ಕಣವಾಗಿ ಮಾರ್ಪಟ್ಟಿದೆ. ಸಹಜವಾಗಿಯೇ ಇದು ತೀವ್ರ ಕುತೂಹಲಕ್ಕೂ ಕಾರಣ ಆಗಿದೆ. ಇದೀಗ ಕಾಂಗ್ರೆಸ್ ಬಿಜೆಪಿ ನಡುವಿನ ಸೆಣಸಾಟ ಅನ್ನೋದಕ್ಕಿಂತ ಹೆಚ್ಚಾಗಿ ದಾವಣಗೆರೆಯ ಎರಡು ಪ್ರತಿಷ್ಠಿತ ಕುಟುಂಬಗಳ ನಡುವಿನ ರಾಜಕೀಯ ಕದನವಾಗಿ ಮಾರ್ಪಟ್ಟಿದೆ. ಈ ಹಿಂದೆನೂ ಈ ಎರಡು ಕುಟುಂಬಗಳು ಆರು ಬಾರಿ ಅಖಾಡದಲ್ಲಿ ಎದುರು ಬದುರಾಗಿದ್ದಿದೆ. ಈ ಬಾರಿ ಆ ಕುಟುಂಬಗಳ ಮಹಿಳೆಯರ ನಡುವಿನ ಹೋರಾಟವಾಗಿರೋದು ಇನ್ನೂ ವಿಶೇಷ. ಗಾಯತ್ರಿ ಮತ್ತು ಪ್ರಭಾ ಅವರು ತಮ್ಮದೇ ಕುಟುಂಬಗಳ ಟ್ರಸ್ಟ್ ಮೂಲಕ ಸಾಮಾಜಿಕ ಕೆಲಸಗಳಲ್ಲಿ ತೊಡಗಿಸಿಕೊಂಡಿದ್ದಾರೆ. ಇಬ್ಬರೂ ಈ ಹಿಂದೆ ಮಾವ ಮತ್ತು ಪತಿ ಪರ ಚುನಾವಣಾ ಪ್ರಚಾರದಲ್ಲಿ ತೊಡಗಿಸಿಕೊಂಡಿದ್ದಾರೆ. ಈಗ ಇಬ್ರು ಸ್ವತಃ ಅಖಾಡದಲ್ಲಿ ಎದುರಾಗ್ತಿದ್ದಾರೆ. ಶಾಮನೂರು ಮತ್ತು ಭೀಮಸಮುದ್ರ ಕುಟುಂಬಗಳ ನಡುವಿನ ಈ ಕದನ ತೀವ್ರ ಪೈಪೋಟಿಯನ್ನೇ ನಿರೀಕ್ಷೆ ಮಾಡುವಂತೆ ಮಾಡಿದೆ. ಈ ಬಾರಿ Davanagere ಲೋಕಸಭಾ ಕ್ಷೇತ್ರದಲ್ಲಿ ಎರಡ್ ಸಾವಿರದ ನಾಲ್ಕರಿಂದ ಸತತವಾಗಿ ನಾಲ್ಕು ಬಾರಿ ಗೆದ್ದಿರುವ ಬಿಜೆಪಿಯ ಜಿಎಂ ಸಿದ್ದೇಶ್ವರ್ ಅವರಿಗೆ ಗೆಲುವು ಸುಲಭ ಇಲ್ಲ ಅಂತ ಹೇಳಲಾಗಿತ್ತು. ಪಕ್ಷದೊಳಗೂ ಅವರಿಗೆ ಈ ಬಾರಿ ಟಿಕೆಟ್ ನೀಡಲೇಬಾರದು ಅನ್ನೋ ಪ್ರಬಲ ಆಗ್ರಹವೂ ಇತ್ತು. ಜಿಲ್ಲೆಯ ಬಿಜೆಪಿ ಶಾಸಕರು, ಮಾಜಿ ಶಾಸಕರು ಬೇರೆ ಅಭ್ಯರ್ಥಿಗಳಿಗಾಗಿ ಪಟ್ಟು ಹಿಡಿದಿದ್ರು. ಆದರೆ ಹೈಕಮಾಂಡ್ ಮನವೊಲಿಸಿದ ಸಿದ್ದೇಶ್ವರ್ ಪತ್ನಿಗೆ ಟಿಕೆಟ್ ಪಡೆಯುವಲ್ಲಿ ಯಶಸ್ವಿಯಾದರು. ಅದರ ವಿರುದ್ಧವೂ ಜಿಲ್ಲೆಯ ಬಿಜೆಪಿ ಮುಖಂಡರು ತಿರುಗಿಬಿದ್ರು. ಅವರನ್ನ ಈಗ ಸಮಾಧಾನ ಮಾಡಲಾಗಿದೆ. ಕಳೆದ ಚುನಾವಣೆ ವೇಳೆ ರಾಜ್ಯದಲ್ಲಿ ಬಿಜೆಪಿ ಸರ್ಕಾರ ಅಧಿಕಾರದಲ್ಲಿತ್ತು. ಜೊತೆಗೆ ಜಿಲ್ಲೆಯ ಎಂಟು ವಿಧಾನಸಭಾ ಕ್ಷೇತ್ರಗಳಲ್ಲಿ ಆರು ಕ್ಷೇತ್ರಗಳಲ್ಲಿ ಬಿಜೆಪಿ ಶಾಸಕರಿದ್ರು. Davanagere ದಕ್ಷಿಣ ವಿಧಾನಸಭಾ ಕ್ಷೇತ್ರ ಮತ್ತು ಹರಿಹರ ವಿಧಾನಸಭಾ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಶಾಸಕರಿದ್ರು. ಇದು ಬಿಜೆಪಿ ಗೆಲುವಿಗೆ ಅನುಕೂಲಕರವಾಗಿತ್ತು. ಈ ಹಿನ್ನೆಲೆಯಲ್ಲಿ ಬಿಜೆಪಿ ಒಂದು ಪಾಯಿಂಟ್ ಆರು ಸೊನ್ನೆ ಲಕ್ಷ ಮತಗಳ ಅಂತರದಿಂದ ಜಯಭೇರಿ ಬಾರಿಸಿತ್ತು. ಆದರೆ ಈ ಬಾರಿ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರದಲ್ಲಿದೆ. ಜೊತೆಗೆ ಎಂಟು ವಿಧಾನಸಭಾ ಕ್ಷೇತ್ರದಲ್ಲಿ ಆರರಲ್ಲಿ ಕಾಂಗ್ರೆಸ್ ಶಾಸಕರಿದ್ದಾರೆ. ಹರಪನಹಳ್ಳಿಯಲ್ಲಿ ಪಕ್ಷೇತರ ಶಾಸಕಿ ಎಂಪಿ ಲತಾ ಕೂಡ ಕಾಂಗ್ರೆಸ್ ಅನ್ನ ಬೆಂಬಲಿಸಿದ್ದಾರೆ. ಹೀಗಾಗಿ ಈ ಬಾರಿ ಬಿಜೆಪಿ ಗೆಲ್ಲೋಕೆ ಹರಸಾಹಸ ಪಡಬೇಕಾಗಿದೆ. ಕ್ಷೇತ್ರದಲ್ಲಿನ ಬಹುತೇಕ ಚುನಾವಣೆಗಳಲ್ಲಿ ಕಾಂಗ್ರೆಸ್ ಬಿಜೆಪಿ ಮಧ್ಯೆನೇ ನೇರ ಹಣಾಹಣಿ ನಡೆದಿರೋದು. ಈ ಬಾರಿ ಪ್ರಭಾವಿ ಕುಟುಂಬಗಳ ಸೊಸೆಯಂದರು ಕಣಕ್ಕಿಳಿಯುವ ಮೂಲಕ ಎರಡು ಪಕ್ಷಗಳ ನಡುವಿನ ಪೈಪೋಟಿಗೆ ಮತ್ತಷ್ಟು ತೀವ್ರತೆ ಬಂದಿದೆ. ಕ್ಷೇತ್ರದಲ್ಲಿ ಬಿಜೆಪಿ ಪಾಳೆಯದಲ್ಲಿರುವ ಗೊಂದಲ, ಕಾಂಗ್ರೆಸ್ ಶಾಸಕರು ಹೆಚ್ಚಿರುವುದರ ಜೊತೆಗೆ ಗ್ಯಾರಂಟಿಗಳು ಕೈ ಹಿಡಿಯುತ್ತೆ ಅನ್ನೋ ಭರವಸೆಯನ್ನ ಕಾಂಗ್ರೆಸ್ ಹೊಂದಿದೆ. ಅಂತಿಮವಾಗಿ ಮತದಾರ ಏನ್ ತೀರ್ಮಾನ ಮಾಡಲಿದ್ದಾನೆ ಅನ್ನೋದನ್ನ ಕಾದ್ ನೋಡ್ಬೇಕು. ಇದು ಈಗಿನ ವಿಶೇಷ. ಈ ರೀತಿಯ ಬೇರೆ ಬೇರೆ ವಿಶೇಷ ಕಾರ್ಯಕ್ರಮಗಳನ್ನ ತಾವು ನೋಡ್ಬೇಕಾದ್ರೆ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.